ವಿಶ್ವ ಏಡ್ಸ್ ಏನು ದಿನಾಚರಣೆ ಇದೆ, ಇದನ್ನು ಮೈಸೂರಿನಲ್ಲಿ ಇವತ್ತು ಆಯೋಜನೆ ಮಾಡಿದ್ದೇವೆ. ಏನು ಎಚ್ ಐ ವಿ ಮತ್ತು ಏಡ್ಸ್ ಏನು ಈ ಒಂದು ಸೋಂಕಿನ ಒಂದು ರೋಗ ಇದೆ, ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು ಮತ್ತು ಅದನ್ನು ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಾಗಿ ಅದನ್ನು ನಾವು ಕಡಿಮೆ ಮಾಡುವಂಥದ್ದು, ಅದರ ಒಂದು ಏನು ಹರಡುವಿ ಹರಡುವಿಕೆ ಇದೆ ಅದನ್ನು ನಿಯಂತ್ರಣ ಮಾಡುವಂಥದ್ದು ಮತ್ತು ಎಲ್ಲಿ ನಮ್ಮ ರಾಜ್ಯದಲ್ಲಿ ಕೆಲವು ಭಾಗ ಕೆಲವು ಭಾಗಗಳಲ್ಲಿ ಅದು ಹರಡುವಿಕೆ ಮತ್ತು ನಿಯಂತ್ರಣ ಭಾಳ ಯಶಸ್ವಿಯಾಗಿದೆ, ಕೆಲವು ಕಡೆ ಹೆಚ್ಚು ಹೆಚ್ಚಾಗ್ತಾ ಇರುವಂಥದ್ದು ಕೂಡ ಕಾಣ್ತಾ ಇದ್ದೀವಿ. ಅದಕ್ಕೋಸ್ಕರ ಅದ್ರ ಬಗ್ಗೆ ಎಲ್ಲ ನಾವು ಗಮನ ಕೊಟ್ಟು ನಮ್ಮ ಇಲಾಖೆಯಿಂದ, ನಮ್ಮ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯಿಂದನೂ ಕೂಡ ಎಲ್ಲ ರೀತಿಯ ಕ್ರಮಗಳು ತಗೊಳ್ತಕ್ಕಂಥದ್ದಿದೆ. ಮತ್ತು ವಿಶೇಷವಾಗಿ ಯುವಕರಲ್ಲಿ ಹೆಚ್ಚು ಜಾಗೃತಿಯನ್ನು ಮೂಡಿಸುವಂಥದ್ದು ಅದರ ಅಗತ್ಯತೆ ಇದೆ. ಯಾಕೆಂದರೆ ಇವತ್ತು ಅದಕ್ಕೆ ಒಳ್ಳೆಯ ಗುಣ ಮಾಡುವಂಥ ಮತ್ತು ಅದನ್ನು ನಿಯಂತ್ರಣ ಮಾಡುವಂಥ ಔಷಧಿಗಳೆಲ್ಲ ಇದೆ. ಸರಿಯಾದ ರೀತಿಯಾಗಿ ನಾವು ಅದನ್ನು ಎಲ್ಲ ಮಾಡಿದ್ರೆ ನಾವು ಅವರ ಸಾಮಾನ್ಯ ಬದುಕನ್ನು, ಸಹಜ ಬದುಕನ್ನು ನಡೆಸೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಯಾರಿಗೆ ಎಚ್ ಐ ವಿ ಆಗಿರ್ತದೆ, ಅದೇನಾದರೂ ಅವ್ರ ಔಷಧಿ ಸರಿಯಾಗಿ ತಗೊಳ್ಳದೇ ಇದ್ದರೆ ಮಾತ್ರ ಏಡ್ಸ್ ಆಗಿ ಪರಿವರ್ತನೆ ಆಗುವಂಥದ್ದು. ಸೊ ಅದಕ್ಕೋಸ್ಕರ ಇದು ನಮ್ಮ ಒಂದು ಜಾ ಒಂದು ಜಾಗೃತಿ ಮತ್ತು ಎಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಇನ್ನೂ ಹೆಚ್ಚು ನಾವು ಗಮನ ಕೊಡಬೇಕಾಗಿದೆ, ಆ ಜಿಲ್ಲೆಗಳು ಯಾವುದು, ಆ ಪ್ರದೇಶಗಳು ಯಾವುದು, ಅದ್ರ ಬಗ್ಗೆಯೂ ಕೂಡ ಎಲ್ಲ ಸ್ವಲ್ಪ ನಾವು ಗಮನ ಕೊಡ್ತಾ ಇದ್ದೀವಿ.
ಪ್ರಿವೆನ್ಷನ್ ಸೊಸೈಟಿನ ಸರ್ ಎನ್ ಎಚ್ ಎಂ ಜೊತೆ ಮರ್ಜ್ ಮಾಡ್ತೀರಿ ಅಂತ ಅದು ಹೆಂಗೆ ಅದು?
ಇಲ್ಲ, ಯಾವುದ್ರದ್ದು ಏನು ಮರ್ಜೇನು ಮಾಡ್ತಾ ಇಲ್ಲ, ಇಲ್ಲ ಇಲ್ಲ.
ಇಲ್ಲ.
ಸರ್, ಈಗ ಆ, ಅಧಿವೇಶನ ಬರ್ತಾ ಇದೆ, ಸಿದ್ಧತೆಗಳು ಹೇಗಿದೆ ಅಂತ ಸರ್?
ಅಧಿವೇಶನ ಈಗ ನಾವು ನಮ್ಮ ಸಿದ್ಧತೆ ಅಂತ ಅದಕ್ಕೇನು ಹೇಳುವಂಥದ್ದು ಏನಿಲ್ಲ. ಯಾಕೆಂದರೆ ನಾವು ಸದಾ ಸ್ಪಂದನೆಯಲ್ಲಿ ಇದ್ದೇವೆ. ಯಾವುದೇ ಜ್ವಲಂತ ಸಮಸ್ಯೆಗಳು ಬಂದಾಗ ಅದಕ್ಕೆ ಕೂಡಲೇ ಸರ್ಕಾರ ಧಾವಿಸಿ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದೆ. ಅದು ರೈತರ ವಿಚಾರ ಆಗಿರ್ಬೋದು, ಕೈಗಾರಿಕೆ ವಿಚಾರ ಆಗಿರ್ಬೋದು, ಬೇರೆ ಯಾವುದೇ ಒಂದು ಇಲಾಖೆ ವಿಷಯಗಳಾಗಿರ್ಬೋದು. ಸೊ ಅದಕ್ಕೆ ನಾವು ಸಜ್ಜಾಗಿದ್ದೇವೆ. ಯಾವುದೇ ರೀತಿಯ ನಮ್ಮಲ್ಲಿ ಸಮಸ್ಯೆ ಇಲ್ಲ ಅಧಿವೇಶನವನ್ನು. ಯಾಕಂದರೆ ಇದು ಚೆನ್ನಾಗಿ ನಡಿಬೇಕು. ವಿಶೇಷವಾಗಿ ಉತ್ತರ Karnataka ಭಾಗದ ಒಂದು ಅಲ್ಲಿ ಬೆಳಗಾವಿಯಲ್ಲಿ ನಡೀತಾ ಇರೋದ್ರಿಂದ ಅಲ್ಲಿಯ ಜನರಿಗೆ ಹೆಚ್ಚು ಚರ್ಚೆಗಳ ಆದ್ಯತೆ ಕೊಡಬೇಕು ಅಂತ ಕೂಡ ಇರ್ತದೆ. ಆದರೂ ಕೂಡ ಈ ಸಮಗ್ರ Karnataka ದ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡೋದಕ್ಕೆ ಮತ್ತು ವಿರೋಧ ಪಕ್ಷದವರು ಯಾವುದೇ ಒಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕೂಡ ನಾವು ತಯಾರಾಗಿದ್ದೇವೆ.
ಯಾಕಂದ್ರೆ ಮೆಕ್ಕೆಜೋಳ ಖರೀದಿ ಕುರಿತಾಗಿ ಆ, ಉತ್ತರ Karnataka ದಲ್ಲಿ ಸಾಕಷ್ಟು ಹೋರಾಟಗಳಾಗ್ತಾ ಇದೆ ಸರ್. ಆ, ಜೋಳ ಕೇಂದ್ರ ಖರೀದಿ ಆ, ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಹೆಚ್ಚೆಚ್ಚಾಗಿ ಅಂತ ಇನ್ನೂ ಸಹ ಹೋರಾಟ ನಡೀತಾ ಇದೆ.
ನೋಡಿ, ಇದು ಈಗ ಏನಾಗಿದೆ, ಇದು ಕೇಂದ್ರದ ಬಿ ಜೆ ಪಿಯವರು, ಅಲ್ಲಿಯ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಇರ್ಬೋದು ಮತ್ತು ಕೇಂದ್ರದ ಬಿ ಜೆ ಪಿಯ ಮುಖಂಡರುಗಳು ಯಾರೂ ಕೂಡ ಈ ಮೆಕ್ಕೆಜೋಳ ರೈತರ ಪರವಾಗಿ ಏನೂ ಕೂಡ ಕ್ರಮ ತಗೊಳ್ತಾ ಇಲ್ಲ.
ಆ ಭಾಗದಲ್ಲಿ ಅಧಿವೇಶನ ನಡೀತಾ ಇದೆ.
ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮೆಕ್ಕೆಜೋಳ ಖರೀದಿ ಮಾಡೋದಕ್ಕೆ ಸರ್ಕಾರಕ್ಕೆ ಅನುಮತಿ ಕೊಡಬೇಕು, ಆದರೆ ಅವರು ಅನುಮತಿ ಕೊಡ್ತಾ ಇಲ್ಲ.
ಆ, ಗೆ- ಕೇವಲ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ಕ್ವಿಂಟಾಲ್ಗೆ ಘೋಷಣೆ ಮಾಡಿ, ಆಮೇಲೆ ನೀವು ಖರೀದಿ ಮಾಡಿದ್ರೆ ನೀವು ಅದನ್ನು ನೀವೇ ಉಪಯೋಗಿಸ್ಕೋಬೇಕು ಪಡಿತರ ವ್ಯವಸ್ಥೆ ಅಂತ ಹೇಳ್ಬಿಟ್ಟಿದ್ದಾರೆ. ನಮ್ಮ ಪಡಿತರ ವ್ಯವಸ್ಥೆಯಲ್ಲಿ ನಾವು ಮೆಕ್ಕೆಜೋಳವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ, ಯಾರೂ ಇದು ತಗೊಳ್ಳೋದು ಇಲ್ಲ. ಸೊ ಅದು ಒಂದು ರೀತಿ ನೀವು ತಗೊಳ್ಳದೇ ಇರತಕ್ಕಂಥದ್ದಕ್ಕೆ ಒಂದು ನಿರ್ಬಂಧನೆ ಹಾಕ್ಬಿಟ್ಟಿದ್ದಾರೆ. ಮತ್ತು ಬೇರೆ ಕಡೆ ಡಿಸ್ಟಿಲರೀಸ್ಗೂ ಕೂಡ ಎಥನಾಲ್ಗೋಸ್ಕರ ಉಪಯೋಗ ಮಾಡೋದಕ್ಕೂ ಕೂಡ ಅದು ಅವರು ಕೇಂದ್ರದವರು ಆ, ಒತ್ತ ಒತ್ತಡವನ್ನು ನ್ಯಾಫೆಡ್ ಮುಖಾಂತರ ಎಲ್ಲ ಒತ್ತಾಯ ಮಾಡುವಂಥದ್ದು ಮಾಡಬೇಕಾಗಿದೆ. ಅದನ್ನು ಕೂಡ ಮಾಡ್ತಾ ಇಲ್ಲ. ಅದರಿಂದ ಇವತ್ತು ಕೇಂದ್ರ ಸರ್ಕಾರ ಏನೂ ಜವಾಬ್ದಾರಿನೇ ತಗೊಳ್ತಾ ಇಲ್ಲ ಇವತ್ತು. ಅದು ಕಬ್ಬಿನ ಬೆಳೆಗಾರರಿರ್ಬೋದು, ಮೆಕ್ಕೆಜೋಳ ಬೆಳೆಗಾರರಿರ್ಬೋದು, ಬರಗಾಲದ ವಿಷಯ ಇರ್ಬೋದು, ಇನ್ನೊಂದು Karnataka ರಾಜ್ಯದ ಹಿತಾಸಕ್ತಿಯ ವಿಷಯಗಳಿರ್ಬೋದು, ಯಾವುದು ಕೂಡ ಅವರು ಒಂದು ರೀತಿ ತಾತ್ಸಾರ ಮನೋಭಾವ. ಇವತ್ತು ನಾವು ಅದನ್ನು ಬಿ ಜೆ ಪಿಯವರು ಕೇವಲ ಬಂದು ನಮ್ಮನ್ನು ಟೀಕೆ ಮಾಡೋದು, ಟೀಕೆ ಮಾಡಲಿ, ಯಾಕಂದರೆ ವಿರೋಧ ಪಕ್ಷದವರು ನಮ್ಮನ್ನು ಟೀಕೆ ಮಾಡಬೇಕು. ನಾವೇನು ತಪ್ಪು ಮಾಡಿದ್ರೆ ನಮ್ಮ ಟೀಕೆ ಮಾಡುವಂಥ ಅವ್ರಿಗೆ ಆ ಜವಾಬ್ದಾರಿ ಕೂಡ ಇದೆ. ಆದರೆ ಅವರ ಜವಾಬ್ದಾರಿ ಇದೆಲ್ಲ ಕೇಂದ್ರ ಸರ್ಕಾರ ಇಟ್ಕೊ ಇಟ್ಕೊಂಡು ಏನನ್ನು ಕೂಡ ಮಾಡ್ದೇನೆ ಅವರು ಸುಮ್ಮನೆ ನಮ್ಮ ಮೇಲೆ ಟೀಕೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವರ ಒಂದು ವೈಫಲ್ಯತೆ ಮತ್ತು ಆ, ಒಂದು ಅವರಲ್ಲಿರುವಂಥ ಒಂದು ರಾಜ್ಯದ ಪರವಾಗಿ ನಿಲ್ಲುವಂಥ ಒಂದು ಧೋರಣೆನೇ ಇಲ್ಲದೇ ಇರತಕ್ಕಂಥದ್ದು ಒಂದು ರೀತಿ ನಮ್ಮ ದುರಾದೃಷ್ಟ. ಇಷ್ಟೊಂದು ಜನ ಎಂ ಪಿಗಳು ಗೆದ್ದು ಕೇ- ಕೇಂದ್ರಕ್ಕೆ ಹೋಗಿದ್ದಾರೆ ಬಿ ಜೆ ಪಿಯವರು ಈ ಮತ್ತು ಇಷ್ಟೊಂದು ಕೇಂದ್ರ ಸರ್ಕಾರ ರಚನೆ ಎದುರು ಮಂತ್ರಿಗಳಾಗಿದ್ದಾರೆ ಕೆಲವರೆಲ್ಲ, ಏನೂ ಕೂಡ ಮಾಡೋಕ್ಕಾಗ್ತಾರೆ
ಸರ್, ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾರೆ ಸಿಎಂ ಮತ್ತೆ ಡಿ ಕೆ ಶಿವಕುಮಾರ್. ಏನ್ ಗೊಂದಲ ಇನ್ನೂ? ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ತಾರೆ, ಏನು ಹೇಳಲ್ಲ. ಇವ್ರವ್ರ ಅಧಿಕಾರದಲ್ಲಿ ಮುಂದುವರಿತೀವಿ ಅಂತ ಹೇಳ್ತಾರೆ, ಅವರ ಅಧಿಕಾರದಲ್ಲಿ ಮುಂದುವರಿತೀವಿ ಅಂತ ಹೇಳ್ಬೇಕು.
ನೋಡಪ್ಪ. ಏನು ನೋಡಿ, ಯಾವ ಗೊಂದಲನೂ ಕೂಡ ಇಲ್ಲ.
ಯಾಕೆ ಅದು ಗೊಂದಲ ಏನು?
ಈಗ ಮೊನ್ನೆ ಹೇಳಿರುವಂಥ ಮಾತಿಗೆ ನಾವೇನು ಮತ್ತೆ ಅದಕ್ಕೆ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಕೇಂದ್ರದ ನಮ್ಮ ಹೈಕಮಾಂಡ್ ಅವರು ಹೇಳುವ ಪ್ರಕಾರ ನಾವು ನಡೀತೀವಿ ಅಂತ ಹೇಳಿದ ಮೇಲೆ ಏನು ಅದ್ರ ಮೇಲೆ ಇಷ್ಟು ನೋಡಿ, ಇನ್ನೊಂದು ಇಷ್ಟು ಜವಾಬ್ದಾರಿಯುತವಾಗಿ ಒಬ್ಬರು ಮುಖ್ಯಮಂತ್ರಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಅವ್ರಿಗೆ ನಾವು ಹೆಮ್ ಪ್ರಶಂಸೆ ನೀಡಬೇಕು. ಹೆಮ್ಮೆ, ನಮಗೆ ಹೆಮ್ಮೆಯ ವಿಚಾರ. ಯಾಕಂದರೆ ಯಾವುದೇ ರೀತಿಯ ಒಂದು ಗೊಂದಲಗಳನ್ನು ನಮ್ಮ ಮುಖ್ಯಮಂತ್ರಿ ಆಗಿರ್ಬೋದು, ಇನ್ನು ಯಾರೇ ಆಗಿರ್ಬೋದು ಸೃಷ್ಟಿ ಮಾಡ್ತಾ ಇಲ್ಲ, ಆಯಿತಾ? ಇವತ್ತು ಭಾಳ ಸ್ಪಷ್ಟತೆಯಿಂದ ಸಿದ್ದರಾಮಯ್ಯ ಸಾಹೇಬರು ನಡ್ಕೊಂಡಿದ್ದಾರೆ, ಭಾಳ ಗೌರವಯುತವಾಗಿ ನಡ್ಕೊಂಡಿದ್ದಾರೆ. ಹಿಂದೆ ಎಲ್ಲ ಅನೇಕ ಬಾರಿಗಳು ನೋಡಿದ್ದೇವೆ. ಇವತ್ತೇನೋ Congress ಭಿನ್ನಮತ ಚಟುವಟಿಕೆ ಆಗ್ತಾ ಇದೆಯಾ ಅಥವಾ ಏನಾದರೂ ಗುಂಪುಗಾರಿಕೆ ನಡೀತಾ ಇದೆಯಾ? ಏನೂ ಇಲ್ಲ. ಕೆಲವರು ಏನೋ ಒಂದೆರಡು ಅಲ್ಲಿ ಹೇಳಿಕೆಗಳು ಬಿಟ್ಟರೆ ಎಲ್ಲೂ ಕೂಡ ಆ ಗುಂಪುಗಾರಿಕೆ, ಭಿನ್ನಮತೀಯ ಚಟುವಟಿಕೆ ಯಾವುದೂ ಇಲ್ಲ. ಎಲ್ಲ ಒಗ್ಗಟ್ಟಾಗಿದ್ದೀವಿ,
ಸಮುದಾಯದ ಹೋರಾಟ ಸಮುದಾಯದ ಹೋರಾಟ ಶುರುವಾಗಿದೆಯಲ್ಲ ಸರ್, ಒಂದು ಕಡೆ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಿದೆ ಅಂತ.
ಯಾವುದೂ ಶುರು ಆಗಿಲ್ಲ. ಅವ್ರವ್ರು ಅವರು ಅವರು ಹೇಳ್ಕೊಳ್ತಾರೆ, ನಾವು ಅದಕ್ಕೇನು ಮಾಡೋಕ್ಕಾಗಲ್ಲ. ಇದು ಪ್ರಜಾಪ್ರಭುತ್ವ, ಆ ಸಮುದಾಯದವ್ರು ಅವ್ರು ಹೇಳ್ಕೊಬೋದು. ಅದಕ್ಕೂ ನಮ್ಮ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ. ನಮ್ಮ ಪಕ್ಷದ ಹೈಕಮಾಂಡು ತೀರ್ಮಾನ ಮಾಡೋದು ನಮ್ಮ ಪಕ್ಷ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಅಷ್ಟೇ ಹೊರತು ಯಾರೋ ಒಬ್ಬರು ಆ ಸಮುದಾಯದವ್ರು ಹೇಳ್ತಾ ಇದ್ದಾರೆ, ಇನ್ನೊಬ್ಬರು ಸಮುದಾಯದವ್ರು ಹೇಳ್ತಾರೆ, ಅದು ಅವ್ರವ್ರ ವೈಯಕ್ತಿಕ ಪ್ರಜಾಪ್ರಭುತ್ವ ಇದು, ಯಾರು ಏನು ಬೇಕಾದ್ರೂ ಹೇಳ್ಬೋದು. ಆದರೆ ಅದು ನಾವು ಆ, ನಮ್ಮ ಒಂದು ತೀರ್ಮಾನಗಳ ಮೇಲೆ ಏನೂ ಅದರ ಪರಿಣಾಮ ಬೀರೋದಿಲ್ಲ.
ಏನು ಇಲ್ಲ ಅನ್ನೋದು, ಅದು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಗತ್ಯ
ಬ್ರೇಕ್ ಇದು, ತಾತ್ಕಾಲಿಕ ಬ್ರೇಕ್ ಇದು.
ಹಾಂ ನೋಡ್ರಿ, ತಾತ್ಕ ನಿಮಗೆ ಈ ಬ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಒಳ್ಳೇದು. ಯಾಕೆಂದರೆ ಇವತ್ತು ಸ್ಪಷ್ಟ ಉತ್ತರ ಕೊಟ್ಟಾಗಿದೆ. ಇನ್ನು ಅಧಿವೇಶನ ಬರ್ತಾ ಇದೆ, ರಾಜ್ಯದ ಅನೇಕ ಸಮಸ್ಯೆಗಳಿದೆ, ಅದರ ಬಗ್ಗೆ ಮಾತಾಡೋಣ. ಕೇಂದ್ರದ ಅನೇಕ ವೈಫಲ್ಯಗಳಿದೆ, ಅದರ ಬಗ್ಗೆ ಯಾರೂ ಮಾತೇ ಆಡೋದಿಲ್ಲ, ಅದ್ರ ಬಗ್ಗೆ ತೋರಿಸೋದೇ ಇಲ್ಲ.
ಅಲ್ಲ ಸರ್, ಏನು ಸಮಸ್ಯೆ ಇಲ್ಲ ಅಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಾಕೆ ಅಂತ ಸರ್?
ಆದ್ದರಿಂದ ಇವತ್ತು ಮಾಡ್ತೀವಿ, ಬ್ರೇಕ್ಫಾಸ್ಟು ಮಾಡ್ತೀವಿ, ಲಂಚು ಮಾಡ್ತೀವಿ, ಡಿನ್ನರು ಮಾಡ್ತೀವಿ.
ಚರ್ಚೆ ನಾವು ಮಾಡ್ತಾ ಇಲ್ಲ, ಚರ್ಚೆ ಮಾಡಕ್ ಮಾಡ್ಕೊಡ್ತಾ ಇರೋದೇ ನೀವು. ಯಾಕಂದ್ರೆ ಒಂದ್ಸತಿ ಸಿ ಎಂ ಬ್ರೇಕ್ಫಾಸ್ಟ್ ಕರೀತಾರೆ, ಒಂದ್ಸತಿ ಡಿ ಸಿ ಎಂ ಕರೀತಾರೆ, ಬ್ರೇಕ್ಫಾಸ್ಟ್ ಮಾಡೇ ಮಾತಾಡ್ತಾರೆ.
ಅವ್ರು ಅವತ್ತೇ ಹೇಳಿದ್ರಲ್ಲ, ಅವ್ರು ಕರೆದಿದ್ರೆ ನಾನು ಕರೀತಾರಿಂದ ಡಿ ಸಿ ಎಮ್ ಅವ್ರು ಅವತ್ತು ಮೊನ್ನೆನೇ ಹೇಳಿದ್ರಲ್ಲ.
This is not a political breakfast.
ಯಾವುದು politics ನೋಡಿ, ಪೊಲಿಟಿಕಲ್ ಬ್ರೇಕ್ಫಾಸ್ಟ್ ಅಂತ ಹೇಳೋಕ್ಕಾಗಲ್ಲ, ಅದು ಬ್ರೇಕ್ಫಾಸ್ಟ್. ಅದು ಅಲ್ಲಿ politics ಮಾತಾಡ್ತಾರೆ, ಬೇರೆ ವಿಚಾರ ಮಾತಾಡ್ತಾರೆ, ಎಲ್ಲ ವಿಚಾರ ಮಾತಾಡ್ತಾರೆ ಮಾತಾಡ್ತಾರೆ ಯಾಕೆ ಮಾತಾಡೋದಿಲ್ಲ?
politics ಮಾತಾಡ್ತಾರಲ್ಲ ಅಲ್ಲ, ಏನಿದೆ ಸರ್ politics ಮಾತಾಡಂತ?
ರಾಜಕಾರಣಿಗಳು ತಾನೆ. ಹಾಂ, ಮಾತಾಡೇ ಮಾತಾಡ್ತಾರೆ, politics ಮಾತಾಡೇ ಮಾತಾಡ್ತಾರೆ.
ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರ ಇಲ್ವಾ ಸರ್?
ನೋಡ್ರಿ, ಹೈಕಮಾಂಡ್ ಡಿಸಿಷನ್ ಅಷ್ಟೇ, ಮುಗ್ದೋಯ್ತು. ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧ,
ಈಗ ಕ್ಲಿಯರ್ ಆಗಿ ಸಿಎಂ ಆಗಿ ಮುಂದುವರಿತಾರೆ ಸಿ ಸಿದ್ದರಾಮಯ್ಯ ಅಂತಿಲ್ಲ.
ಆಯ್ತಾ?
ಸರ್, ಹೈಕಮಾಂಡ್ ಈ ಗೊಂದಲಕ್ಕೆ ಯಾಕೆ ನೇರವಾಗಿ ಹೇಳಿ ಅಲ್ಲ ಸರ್, ನೇರವಾಗಿ ಹೇಳಿದ್ದಲ್ಲ ಸರ್.
ಓಕೆ, ಇನ್ನೇನು ಬೇರೆ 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 ಪ್ರಶ್ನೆ ಇದ್ರೆ ಕೇಳಿ. ಬೇರೆ ಪ್ರಶ್ನೆ, ಬೇರೆ ಬೇರೆ ಪ್ರಶ್ನೆ
ಸರ್, ಕರ್ನಾಟಕ ರಾಜ್ಯ ಏಡ್ಸ್ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರನ್ನ ಎನ್ ಎಚ್ ಎಂಗೆ ಸೇ ಮರ್ಜ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ನೀವು ಮುಖ್ಯಮಂತ್ರಿಗಳು ತಾವು ಎಲ್ಲರೂ ಇದನ್ನ ತಗೊಂಡು ಡಿಸಿಷನ್ ಮಾಡಿದ್ದೀರಿ ಸರ್.
ಆಗಿದೆಯಾ ಇಲ್ವಾ? ಒಪ್ಪಂದ ಆಗಿದೆಯಾ ಇಲ್ವಾ ಸರ್? ಒಂದ್ ಸೆಕೆಂಡ್ ಸರ್.
ಅದು ನೋಡೋಣ.
ಇದು ಅಲ್ಲ, ಇದು ಅಲ್ಲಲ್ಲ ಸರ್,
ಕೆ ಕೆಲವರು ಅದು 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 ಆಯ್ತು, ಹೇಳಾಯ್ತು, ಅದು ಕೇಳಾಯ್ತು.
ಕೊನೆಯದಾಗಿ ಸರ್, ಒಪ್ಪಂದ ಆಗಿದೆಯಾ ಇಲ್ವಾ ಸರ್?
ಒಪ್ಪಂದ ಆಗಿದೆಯಾ
ಯಾವುದು ಯಾವ ಒಪ್ಪಂದ?
ಒಪ್ಪಂದ ಆಗಿದೆಯಾ ಇಲ್ವಾ? Power sharing
okay, ಅದೆಲ್ಲ ಈಗ ಅದಕ್ಕೆ ಸ್ಪಷ್ಟ ಉತ್ತರ ಸಿ ಎಂ ಅವರು ಡಿ ಸಿ ಎಂ ಅವರು ಕೊಟ್ಟಾಗಿದೆ. ನಾವು ಈಗ ನಮ್ಮ ಸಭೆ ನಡೆಸಬೇಕು. ಧನ್ಯವಾದ.
ಸರ್, ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್.
ಈ ಎಲ್ಲ ಬೆಳವಣಿಗೆಗಳು
ಹಾ
ಈ ಎಲ್ಲ ಬೆಳವಣಿಗೆಗಳು ಪಾರ್ಟಿಗೆ ಅಥವಾ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡ್ತಾ ಇಲ್ವಾ? ಈ ಎಲ್ಲ ಬೆಳವಣಿಗೆಗಳು ಪಾರ್ಟಿಗೆ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡ್ತಾ ಇಲ್ವಾ?
ನೋಡಿ, ಈ ಈ- ಈ ಥರ ಚರ್ಚೆಗಳು ಖಂಡಿತವಾಗಿಯೂ ಅದು ನಮ್ಮ ಪಕ್ಷಕ್ಕಾಗಲಿ ಸರ್ಕಾರಕ್ಕೆ ಒಳ್ಳೇದಲ್ಲ, ಆಯಿತಾ? ಈ ಥರ ಚರ್ಚೆಗಳಾಗಬಾರ್ದು. ಅದಕ್ಕೋಸ್ಕರ ನಾವೆಲ್ಲರೂ ಮೊದಲು ಏನು ಹೇಳ್ತಾ ಇದ್ವು, ಎರಡೂವರೆ ವರ್ಷದಿಂದ ತಾವು ಅದನ್ನೇ ಕೇಳ್ತಾ ಇದ್ದೀರಾ, ಗೊಂದಲ ಗೊಂದಲ ಗೊಂದಲ. ಇದುವರೆಗೂ ಯಾವ ಗೊಂದಲ ಆಗಿಲ್ಲ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಒಟ್ಟಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿದ್ದಾರೆ, ಎಲ್ಲ ಕಾರ್ಯಕ್ರಮಗಳು ಭಾಗಿಯಾಗಿದ್ದಾರೆ, ಎಲ್ಲೂ ಡಿಫರೆನ್ಸ್ ಆಗಿಲ್ಲ, ಆಯಿತಾ? ಅದಕ್ಕೋಸ್ಕರ ಎರಡೂವರೆ ವರ್ಷ ತಾವು ಏನು ನಿರೀಕ್ಷೆ ಮಾಡ್ತಾ ಇದ್ದೀವಿ, ದೊಡ್ಡ ಗೊಂದಲ ಆಗುತ್ತೆ, ನವೆಂಬರಲ್ಲಿ ಏನಾಗೋಗುತ್ತೆ, ಅದನ್ನು ಅದು ಆಗಿಲ್ಲ, ಅದು ಆಗಿಲ್ಲ. ಆದ್ರಿಂದ ಇವತ್ತು ಇದು ಖಂಡಿತ ನಮ್ಮ ಪಕ್ಷಕ್ಕೂ ಸರ್ಕಾರಕ್ಕೂ ಈ ಥರ ಚರ್ಚೆಗಳು ಒಳ್ಳೇದಲ್ಲ. ಇದು ಹಿತಶ್ರೀ ಆಡಿ ಮುಂದೆ ನಾವು ಈಗ ಹೋಗ್ತಾ ಇದ್ದೀವಿ, ಇನ್ಯಾವುದು ಗೊಂದಲ ಮುಂದಕ್ಕಿರೋದಿಲ್ಲ.
ಡಿ ಕೆ ಶಿವಕುಮಾರ್ ಏನ್?
ಆಯ್ತು, ಓಕೆ, thank you.
ಅಲ್ಲ, ಕೊಟ್ಟು ಮಾತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.